ಮೇ ಐದರಿಂದ ಹದಿನೈದರವರೆಗೂ ಮನೆ ಮನೆಗೂ ಜಾತಿ ಸಮೀಕ್ಷೆ ನಡೆಯಲಿದ್ದು, ಮಾದಿಗ ಸಮುದಾಯದವರು ಮಾದಿಗ ಎಂದು ನಮೂದಿಸಬೇಕೆಂದು ಎಂಆರ್ಪಿಎಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ವಿ ರಾಮಪ್ಪರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ, ರಾಯಪಲ್ಲಿ, ಚೌಡದೇನಹಳ್ಳಿ, ಉಲುಪ್ನಹಳ್ಳಿ, ಕೋಟಗಲ್ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಮಾದಿಗ ದಂಡೋರ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮನೆ ಮನೆಗೆ ಸಮೀಕ್ಷೆಯಲ್ಲಿ ಮಾದಿಗ ಎಂದು ಬರೆಯಿಸಿ ಎಂದು ತಮ್ಮ ಸಮುದಾಯದ ಜನರಿಗೆ ಅರಿವು ಮೂಡಿಸಿದ ನಂತರ ಮಾತನಾಡಿದ ಅವರು, ಮಾದಿಗ ಸಮುದಾಯದವರು ಮಾದಿಗ ಎಂದು, ಹೊಲೆಯ ಸಮುದಾಯವರು ಹೊಲೆಯ ಎಂದು ಜಾತಿ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕೆಂದು ಸಲಹೆ ನೀಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯ ಪಡೆಯಲು ಮತ್ತು ಶಿಕ್ಷಣ, ರಾಜಕೀಯ ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಮೀಸಲಾತಿ ಪಡೆಯಲು ಜಾತಿ ಜನಗಣತಿ ಅನುಕೂಲವಾಗಿದೆ ಎಂದರು.
ಜಾತಿ ಮಾದಿಗ ಸಮುದಾಯ ಶೈಕ್ಷಣಿಕ, ರಾಜಕೀಯ ಮತ್ತು ಆರ್ಥಿಕವಾಗಿ ಹಿಂದುಳಿದಿದ್ದು.
ಈ ಬಾರಿ ರಾಜ್ಯ ಸರ್ಕಾರದಿಂದ ನಡೆಯುತ್ತಿರುವ ಜಾತಿ ಗಣತಿಯಲ್ಲಿ ಮಾದಿಗ ಸಮುದಾಯ ಎಂದು ಕಡ್ಡಾಯವಾಗಿ ನಮೂದಿಸ ನಮೂದಿಸಬೇಕು. ಅಲ್ಲದೆ ಸಮುದಾಯದ ಮುಖಂಡರು ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ ಸಮುದಾಯದ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸಬೇಕೆಂದು ಕರೆ ನೀಡಿದರು. ಪಡಿತರ ಚೀಟಿಯಲ್ಲಿ ಇದುವರೆಗೂ ಸಮುದಾಯದ ಜನರು ಸೇರ್ಪಡೆಯಾಗದಿದ್ದರೆ ಈ ಕೂಡಲೇ ಪಡಿತರ ಚೀಟಿಯಲ್ಲಿ ಸೇರ್ಪಡೆಯಾದ ನಂತರ ಸಮೀಕ್ಷೆಯಲ್ಲಿ ನಮೂದಿಸಿ. ಮನೆ ಮನೆಗೆ ತೆರಳಿ ಜಾತಿ ಗಣತಿ ಸಮೀಕ್ಷೆ ನಡೆಸುತ್ತಿರುವ ಅಧಿಕಾರಿಗಳು ಒಂದು ಶಾಲೆಯಲ್ಲಿ ಕೂತು ಎಲ್ಲರಿಗೂ ಅಲ್ಲೇ ಕರೆಸಿಕೊಂಡು ಸಮೀಕ್ಷೆ ನಡೆಸುತ್ತಿರುವುದು ಬೇಸರದ ಸಂಗತಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಪಿ ಎಂ ನರಸಿಂಹಯ್ಯ, ನಾರಾಯಣಸ್ವಾಮಿ, ಆನೂರು ಶ್ರೀನಿವಾಸ್, ಶಿವಕುಮಾರ್, ಆನಂದ ಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಮತ್ತು ಜನಜಾಗೃತಿ ಹೋರಾಟ ಸಮಿತಿಯ ವತಿಯಿಂದ ನಾವು ಏನು ಜಸ್ಟಿಸ್ ನಾಗಮೋಹನ್ ದಾಸ್ರವರ ಸಮೀಕ್ಷೆ ಕಾರ್ಯಕ್ರಮವನ್ನು ಐದನೇ ತಾರೀಕಿಂದ ಪ್ರಾರಂಭ ಆಗಿದ್ದು, ಈಗ ಏನು ಹತ್ತು ಹನ್ನೊಂದನೇ ತಾರೀಕುವರೆಗೂ ಇವತ್ತು ಪ್ರಾರಂಭ ಆಗಿ ಈ ದಿನ ಚೌಡದೇನಹಳ್ಳಿ ಗ್ರಾಮಕ್ಕೆ ನಾವು ಬಂದು ಮನೆ ಮನೆಗೆ ಭೇಟಿ ಮಾಡಿ ನಮ್ಮ ಮಾದಿಗ ಅಂತ ಬರೆಸ್ಬೇಕು, ಮತ್ತು ಏನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಮಾದಿಗರು ಹಿಂದೆ ಬಿದ್ದಿದ್ದಾರೆ. ಆದ ಕಾರಣ ಎಲ್ಲರೂ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಪಡಿತರ ಚೀಟಿಯಲ್ಲಿ ಯಾವ ರೀತಿ ಮನೆಯಲ್ಲಿ ಒಂದು ಮನೆಯಲ್ಲಿ ನಾಲ್ಕು ಪಡಿತರ ಚೀಟಿ ಇದ್ದರು, ಎರಡು ಪಡಿತರ ಚೀಟಿ ಇದ್ದರು ಅವರಿಗೆ ನಿವೇಶನಗಳು ಸಹ ಇಲ್ಲ, ಮನೆ ಇಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ಮಾದಿಗರು ಬದುಕುವ ಪರಿಸ್ಥಿತಿ ಸನ್ನಿವೇಶ ಉಂಟಾಗಿರುವ ಕಾರಣ ಎಲ್ಲ ಮನೆ ಮನೆಯಲ್ಲೂ ಸಹ ಇವಾಗ ಮಾದಿಗ ಅಂತ ಬರೆಸಿದ್ರೆ ಮುಂದಿನ ಮೀಸಲಾತಿ ಎ ಬಿ ಸಿ ಡಿ ವರ್ಗೀಕರಣ ಆಗುತ್ತೆ. ಏನು ಇವತ್ತು ಇವಾಗ ಇವತ್ತಿಂದ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಏನು ಏನು ಸಮೀಕ್ಷೆ ಆಗ್ತಾ ಇದೆ. ಆ ಸಮೀಕ್ಷೆಯಲ್ಲಿ ಎಲ್ಲ ಮಾದಿಗ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಮಾದಿಗ ಅಂತ ಬರ್ಸ್ರಿ. ಏನು ಇಪ್ಪತ್ತೆರಡರಲ್ಲಿ ಮಾದಿಗ ಅಂತಿದೆ, ಅದನ್ನು ಬಿಟ್ಟು ಕೈ ಬಿಟ್ಟು ಮಾದಿಗಾನೇ ಬರ್ಸ್ಬೇಕು. ಮತ್ತು ಗಣತಿದಾರರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಎಲ್ಲರೂ ಸಮೀಕ್ಷವಾಗಿ ಎಲ್ಲ ಮನೆ ಮನೆಗೂ ಪ್ರತಿ ಮನೆಗೆ ಭೇಟಿ ಮಾಡಿ ಏನು ಕಾಲಂ ನಂಬರ್ ಅರವತ್ತೊಂದನ್ನೇ ಮೆನ್ಷನ್ ಮಾಡಿ ಮಾದಿಗ ಅಂತ ಬರ್ಸ್ಬೇಕಂತ ಗಣತಿದಾರರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪದಾಧಿಕಾರಿಗಳು, ಡಿ ಎಸ್ ಎಸ್ ಪದಾಧಿಕಾರಿಗಳು, ಸಾರ್ವಜನಿಕರು ಮತ್ತು ಯುವಕರು ತಮ್ಮ ಗ್ರಾಮಕ್ಕೆ ಗಣತಿದಾರರು ಬಂದಾಗ ಅವ್ರಿಗೆ ಸ್ಪಂದಿಸಿ ಅವರಲ್ಲಿ ಮನವರಿಕೆ ಮಾಡಿ ನಮ್ಮ ಕಷ್ಟಗಳನ್ನು ಗಣತಿದಾರರಿಗೆ ಹೇಳಿ ಸರ್ಕಾರಕ್ಕೆ ಒಂದು ವರದಿಯನ್ನು, ಸೂಕ್ತವಾದ ವರದಿಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲ ಮನೆಗೂ ಭೇಟಿ ಮಾಡಿ ನಾವು ಮಾದಿಗ ಅಂತ ಬರೆಸಲು ಒಂದು ಮನವಿ ಮಾಡ್ತಾ ಇದ್ದೀವಿ.
చెప్పలే.
ಬನ್ರಲೇ. ಜೈ ಮಾದಿಗ, ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ಏ ಬನ್ರ ಬನ್ರ, ನೀವು ಬನ್ರ. ಇವತ್ತಿಂದ ಎಲ್ಲ ನಾವು ಮಾದಿಗ ಅಂತ ಬರ್ಸ್ಬೇಕು.
ಏ ತಿರುವಾದ ಅಲ್ಲಿಗೆ
ಏನ್ ಹೇಳ್ಬೇಕಣ್ಣ? ಏನ್ ಬರ್ಸ್ಬೇಕು ಹೇಳ್ರೆ?
ಮಾದಿಗ.
ಏನ್ ಬರ್ಸ್ಬೇಕಾ?
Madiga.
No colour that.
ಏನ್ ಬರ್ಸ್ಬೇಕು?
Madiga.
ಹಾ,
Madiga.
Ram ನೂನ.
ಜೈ ಮಾದಿಗ, ಜೈ ಜೈ ಮಾದಿಗ ಅನ್ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ.
ಹಾ, ವೆರಿ ಗುಡ್.
ಏ.
ಜೈ.